ನಮಸ್ಕಾರ, Ranagal Newsಗೆ ಸ್ವಾಗತ. ನಾನು ಗುರು ಕಿರಣ್. ಸುಮಾರು 3 ತಿಂಗಳ ಹಿಂದೆ ಇದ ನಮ್ಮ ವಾಹಿನಿ ಒಳಗ ಒಂದು ಸುದ್ದಿ ಪ್ರಸಾರ ಮಾಡಿದ್ವಿ. ಆಶಾ ಕಾರ್ಯಕರ್ತೆಯರಿಗೆ 15,000ಕ್ಕೆ ಗೌರವಧನ ಹೆಚ್ಚು ಮಾಡ್ರಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರೋ ವಿಚಾರ ಆಗಿತ್ತು. ಆ ವಿಡಿಯೋ ನೀವೇನಾದ್ರೂ ನೋಡ್ಬೇಕಂತ ಅನ್ಸಿದ್ರೆ ನೀವು ಇಲ್ಲಿ ನೋಡಬಹುದು. ಈ ಒಂದು ಸುದ್ದಿನ ನೀವು ನೋಡ್ಬೇಕಂತಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಅದನ್ನ ನೋಡ್ರಿ. ಕಳೆದ 3 ತಿಂಗಳ ಹಿಂದೆ ಏನು ಇದೊಂದು ಸುದ್ದಿ ಪ್ರಸಾರ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂಗ Koppal ದಿಂದ ಸಾಂಕೇತಿಕವಾಗಿ ಅವರು ಪ್ರತಿಭಟನೆ ಮಾಡಿದಾಗ, ಸರ್ಕಾರ ಮಟ್ಟಕ್ಕೆ ಗಮನ ತರೋ ಪ್ರಯತ್ನ ಮಾಡಿದಾಗ ಅಧಿಕಾರಿಗಳು ಬಂದು ಆಯ್ತು, ನಿಮ್ಮ ಒಂದು ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ, ನಿಮಗೆ ಗೌರವಧನ ಹೆಚ್ಚು ಮಾಡ್ತೀವಿ ಅಂತ ಅನ್ನೋ ಮಾತು ಆಶ್ವಾಸನೆ ಕೊಟ್ಟಿದ್ರು. ಸರ್ಕಾರ ಮಟ್ಟದೊಳಗೆ ಆಶ್ವಾಸನೆ ಕೊಟ್ಟಿದ್ರು. ಜೊತೆಗೆ ಆಶಾ ಕಾರ್ಯಕರ್ತೆಯರದು ಒಂದು ಇನ್ನೊಂದು ಬೇಡಿಕೆ ಏನಿತ್ತಪ್ಪ ಅಂತಂದ್ರೆ, ಏನು ಇವರು ಡ್ಯೂಟಿ ಮಾಡ್ತಾರಲ್ಲ, ಈ ಪಿನ್ನು, ಟಿಕಳಿ, ಪೆನ್ನು, ಹಾಳೆ ಅಂತ ಹೇಳಿ ಸಾಕಷ್ಟು ಖರ್ಚಾಗುತ್ತೆ. ಅದರದ್ದು ಸಪ್ರೇಟ್ ಸ್ಟೇಷನರಿ ಅಂದ್ರೆ ಸಪ್ರೇಟ್ ಖರ್ಚನ್ನು ನಮಗೆ ಒದಗಿಸ್ಬೇಕು ಅಂದಿದ್ರು. ಆ ಪ್ರಕಾರ ಸರ್ಕಾರದ ಮಟ್ಟದೊಳಗೆ ಆಯ್ತು, ನಾವು ಅದನ್ನ ವ್ಯವಸ್ಥೆ ಮಾಡ್ತೀವಿ ಅಂತ ಅನ್ನೋ ಮಾತು ಅಂದ್ರೆ ಆಶ್ವಾಸನೆ ಕೊಟ್ಟು ಅವ್ರ ಪ್ರತಿಭಟನೆ ಹಿಂದಕ್ಕೆ ತಕೊಳ್ಳೋ ಥರ ಮಾಡ್ಕೊಂಡ್ರು. ಈಗ ಮತ್ತೆ ಆಶಾ ಕಾರ್ಯಕರ್ತೆಯರು ಮತ್ತೆ ಪ್ರತಿಭಟನೆ ಮಾಡಾಕತ್ತಾರ. ಸುಮಾರು 7-8 ಜಿಲ್ಲಾ ಆಶಾ ಕಾರ್ಯಕರ್ತೆಯರು ಆಲ್ರೆಡಿ ಪ್ರತಿಭಟನೆ ಮಾಡಾಕತ್ತಾರ. ಹಿಂದೆ ನಾವೇನು ಪ್ರತಿಭಟನೆ ಮಾಡಿದ್ವಲ್ಲ, ಅದಕ್ಕೆ ನೀವು ಸ್ಪಂದಿಸಿದ್ರಿ, ಈಗ 10,000 ಗೌರವಧನನ ನಮಗೆ ಕೊಡ್ಲೇಬೇಕು. ಮತ್ತೆ ಸ್ಟೇಷನರಿ ಅಂತ ಹೇಳಿ ಆಗಲೇ ಹೇಳಿದ್ನಲ್ಲ, ಸಣ್ಣ ಪುಟ್ಟ ಖರ್ಚುಗಳು ಬರ್ತಾವಲ್ಲ, ಇದನ್ನ ಸಪರೇಟ್ ಆಗಿ ನಮಗೆ ಕೊಡ್ರಿ ಅನ್ನೋ ಒಂದು ಬೇಡಿಕೆ ಏನಿತ್ತಲ್ಲ, ನೀವು ಈ ಬೇಡಿಕೆಯನ್ನ ನಮಗ ಈಡೇರಿಸ್ತೀರಿ ಅಂತ ಹೇಳಿ ಮಾತು ಕೊಟ್ಟಿದ್ರಿ. ಆ ಪ್ರಕಾರ ನೀವು ಮಾತು ನಡೆಸ್ಕೊಂಡಿಲ್ಲ ಅನ್ನೋ ಸ್ಟೈಲ್ ಒಳಗ ಅವ್ರು ಪ್ರತಿಭಟನೆ ಮಾಡಾಕತ್ತಾರ. ಮತ್ತೆ ಈ ವಿಚಾರನ ಇನ್ನೊಂದ್ ಸ್ವಲ್ಪ ಕೂಲಂಕುಷವಾಗಿ ನಾವು ವಿಶ್ಲೇಷಣೆ ಮಾಡಿದಾಗ, ಸುಮ್ಮನೆ ಹಂಗ ಮಾತಿನ ಮುಂದೆ ಹೇಳ್ಬೇಕಾತಪ್ಪ ಅಂತಂದ್ರ, ಶಾಸಕರ ವೇತನ ಸದ್ದಿಲ್ಲದೆ ಡಬಲ್, ಶಾಸಕರ ವೇತನ ಸದ್ದಿಲ್ಲದೆ ಡಬಲ್ ಅಂದ್ರ ಅವ್ರಿಗೆ ಏನು ವೇತನ ಐತಲ್ಲ, ಆ ವೇತನ ಪೂರ್ತಿ ಡಬಲ್ ಆಗೈತಿ, ಆಲ್ಮೋಸ್ಟ್ ಡಬಲ್. ಯಾಕೆ ನಾನು ಆಶಾ ಕಾರ್ಯಕರ್ತೆಯರು ಮತ್ತೆ ಶಾಸಕರ ವೇತನ ಡಬಲ್ ಅನ್ನೋ ಮಾತು ಮಾತಾಡಕತ್ತೀನಿ ಅಂತಂದ್ರೆ, ಶಾಸಕರ ವೇತನ ಡಬಲ್ ಮಾಡ್ಬೇಕಾತಂದ್ರ ಅಧಿವೇಶನದೊಳಗ ಯಾರಾದರೂ ವಿರೋಧ ಮಾಡಿದ್ರ? ಒಬ್ಬರ ವಿರೋಧ ಮಾಡ್ಯಾರ? ಶಾಸಕರ ವೇತನ ಡಬಲ್ ಮಾಡಬೇಡ್ರಿ, ಸಾರ್ವಜನಿಕರ ತೆರಿಗೆ ಹಣ ವೇಸ್ಟ್ ಆಗುತ್ತ, ಪೋಲ್ ಆಗುತ್ತ, ಒಬ್ರರ ಅದಿರನು? ಈಗ ಆಡಳಿತ ಸರ್ಕಾರದ ಮಟ್ಟದೊಳಗ ಶಾಸಕರಿಗೆ, ಸಚಿವರಿಗೆ, ಇವ್ರಿಗೆಲ್ಲರಿಗೂ ವೇತನ ಡಬಲ್ ಮಾಡ್ಬೇಕಾತಂದ್ರ ಯಾರು ಒಬ್ರು ವಿರೋಧ ಮಾಡಂಗಿಲ್ಲ. ಎಸ್, ಕೈ ಎತ್ತೋ ಮುಖಾಂತರ ಅನುಮೋದಿಸಲಾಗಿದೆ. ಆಶಾ ಕಾರ್ಯಕರ್ತೆಯರು ಯಾಕೆ ಕಾಣಲ್ಲ ನಿಮಗ? ಶಾಸಕರ ವೇತನ ಡಬಲ್, ಆಶಾ ಕಾರ್ಯಕರ್ತೆಯರು ಎಷ್ಟಾಗೈತಿ ಶಾಸಕರ ವೇತನ?
40,000ದಿಂದ 80,000 ರೂಪಾಯಿ ಅಲ್ಲರಿ. ಮತ್ತೀಗ 40,000 ಇದ್ದಿದ್ದನ್ನ ನೀವು 80,000 ತನಕ ಏರಿಸ್ಕೋಬಹುದು. ಆದ್ರೆ ಆಶಾ ಕಾರ್ಯಕರ್ತೆಯರು 5,000 ಗೌರವಧನ ಇದ್ದಿದ್ದು 10,000 ಕೊಡಕ್ಕಾಗಲ್ಲ ನಿಮ್ಗೆ, ಯಾಕಾಗಂಗಿಲ್ಲ? ಏನು ಆಶಾ ಕಾರ್ಯಕರ್ತೆಯರ ಅಳಲು ಇವ್ರಿಗೆ ಕೇಳಿಸವಲ್ದು? 40,000 ಇದ್ದಿದ್ದು ಶಾಸಕರ ವೇತನ ಏಕಾಏಕಿ 80,000 ಆಗುತ್ತೆ. 5,000 ದುಡಿಯಾಕತ್ತಾರ್ರಿ ಆಶಾ ಕಾರ್ಯಕರ್ತೆಯರು. ಇವ್ರೇನ್ ಶಾಸಕರು ಇರ್ತಾರಲ್ಲ ಎಲ್ಲರೂ, ಇವ್ರು AC car ಬಿಟ್ಟು ತಳಗಿಳಿಯಂಗಿಲ್ಲ. ರೋಡ್ ಸರಿ ಐತೋ ಇಲ್ಲೋ, ನಾನು ಹೋಗೋ ರಸ್ತೆ ಕರೆಕ್ಟ್ ಐತಲ್ಲೋ ಅಂತ ಹೇಳಿ ಇಳಿದು ಕಾಮಗಾರಿ ನೋಡಂಗಿಲ್ಲ, ವೈಜ್ಞಾನಿಕನೋ ಅವೈಜ್ಞಾನಿಕ ಅಂತ ನೋಡಲ್ಲ. ಈ ರೋಡ್ ಈ ಥರ ಯಾಕಾಗೈತಿ, ಇದು ಹಿಂಗೆ ಯಾಕಾತು ಅಂತ ಎಂದೂ ನೋಡಲ್ಲ. ಯಾಕಪ್ಪ ಅಂತಂದ್ರ ಹೈ ಸಸ್ಪೆನ್ಷನ್ ಇರೋ ಕಾರ್ ಒಳಗೆ ಕೂತಿರ್ತಾರ, AC car ಒಳಗೆ ಕೂತಿರ್ತಾರ. ಇವ್ರದ್ದು ವೇತನ 40,000 ಇದ್ದಿದ್ದು 80,000 ಮಾಡಬಹುದು. ಆದ್ರೆ 5,000ಕ್ಕೆ ದುಡಿಯಾಕತ್ತಾರಲ್ಲ ಆಶಾ ಕಾರ್ಯಕರ್ತೆಯರು, ತಳಮಟ್ಟದಿಂದ ದುಡಿಯಾಕತ್ತಾರಲ್ಲ ಅವರು, ಅವ್ರಿಗೆ ಬೆಲೆ ಇಲ್ಲ. ಏನು ಸರ್ಕಾರಕ್ಕೆ ಕಿವಿ ಕೇಳಿಸವಲ್ದು ಅಥವಾ ಕಿವಿ ಕೇಳಿಸದೇ ಇರೋ ಥರ ಏನಾದರೂ ಆಕ್ಟಿಂಗ್ ಮಾಡಾಕತ್ತೈತು? 5,000 ರೀ, ಬರೀ 5,000. ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಇದ ಸುದ್ದಿ ವಾಹಿನಿ ಒಳಗ ಒಂದು ಸುದ್ದಿ ಮಾಡಿದ್ವಿ ಅಂತೇಳಿ, ಅದ್ರೊಳಗ ಕೂಲಂಕುಷವಾಗಿ ನಾವು ಹೇಳಿವಿ, ಎಳಿ ಎಳೆಯಾಗಿ ಹೇಳಿವಿ. ಅವರು ಮಳಿ, ಬಿಸಿಲು, ಚಳಿ, ಗಾಳಿ ಏನು ಇಲ್ದ ಮನಿ ಮನಿ ಅಡ್ಡಾಡ್ತಾರ. ಅವ್ರಿಗೆ ಅಷ್ಟು ಕ್ವಾಲಿಟಿ ರೆಸ್ಪಾನ್ಸ್ ಇರಂಗಿಲ್ರಿ ಜನರ ಕಡೆಯಿಂದ. ಅಷ್ಟ ಅಲ್ಲ, ಆಶಾ ಕಾರ್ಯಕರ್ತೆಯರ್ದು ಈ ಗ್ರಾಮೀಣ ಭಾಗದೊಳಗ ಒಟ್ಟ ತಾಲೂಕು ಅಥವಾ ಹೋಬಳಿ ಅಥವಾ ಗ್ರಾಮ ಎಲ್ಲ ಕಡೆ ತಗೊಂಡ್ರಿ ನೀವು, ಈ ಮಕ್ಕಳು ಆಗ್ಲಾರ್ದ ಆಪರೇಷನ್ ಇರ್ತಾವಲ್ಲ ಹೆಣ್ಮಕ್ಳಿಗೆ, ಅದು ತಾಲೂಕು ಆಸ್ಪತ್ರೆ ಕರ್ಕೊಂಬರ್ಬೇಕಲ್ಲ, ತಾಲೂಕು ಆಸ್ಪತ್ರೆ ಕರ್ಕೊಂಡ್ ಬರ್ಬೇಕು, ಅವ್ರಿಗೆ ಆರೈಕೆ ಮಾಡಬೇಕು. ಆರೈಕೆ ಎಲ್ಲ ಆದ ಮೇಲೆ ಅವ್ರಿಗೆ ಡಿಸ್ಪ್ಯಾಚ್ ಆಗೋ ಥರ ಆಶಾ ಕಾರ್ಯಕರ್ತೆಯರ್ದ ಜವಾಬ್ದಾರಿ. ಆ ಟೀಮ್ ವರ್ಕ್ ಮಾಡ್ತಿರ್ತೈತಲ್ಲೇ, ಅವ್ರಿಗೆ ಏನೇನು ಪೇಪರ್ಸ್ ಬೇಕು, ಯಾವ ಪ್ರಕಾರ ಬೇಕು, ಏನೇನು ಮಾಡ್ಬೇಕು, ಏನೇನಿಲ್ಲ, ಎಷ್ಟು ಥರದ್ದು ಇವರು ವರ್ಕ್ ಮಾಡ್ತಾರೆ, ಬ್ಯಾಕ್ಗ್ರೌಂಡ್ ವರ್ಕು, ಬ್ಯಾಕ್ ವರ್ಕು, ಇದು ಯಾವುದು ಸರ್ಕಾರಕ್ಕೆ ಕಾಣಂಗಿಲ್ಲ. ಸರ್ಕಾರ ಮಟ್ಟಕ್ಕೆ ಇದು ಗಮನ ಸೆಳೆಯುವಂಥ ವಿಚಾರ ಅಲ್ವೇ ಅಲ್ಲ. ಇದು ನಾವು ಮಾಡಿರೋ ಹಿಂದಿನ ಸುದ್ದಿ ಒಳಗೆ ಹೇಳಿದ್ವಿ, ಒಂದು ದಿವಸಕ್ಕೆ 500 ರಂಗ 15,000 ತಿಂಗಳ ಅವ್ರಿಗೆ ಗೌರವಧನ ಕೊಡ್ರಿ ಅಂತ ಹೇಳಿ. ಆದ್ರ ಆಶಾ ಕಾರ್ಯಕರ್ತರು ಎಷ್ಟು ಇನ್ನೋಸೆಂಟ್ ಅದಾರಂದ್ರ, ಅವರು 5,000 ಇದ್ದಿದ್ದು ಗೌರವ ಧನ 10,000ಕ್ಕೆ ಏರಿಕೆ ಮಾಡ್ರಿ ಅನ್ನಕತ್ತಾರ. ಮತ್ತೆ ಸ್ಟೇಷನರಿ ನಮ್ಗೆ ಅಡಿಷನಲ್ ಕೊಡ್ರಿ ಅಂತಾರ. ಈ ಮಾತಿಗೆ ಮಾನ್ಯ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ರು. 10,000 ಗೌರವ ಧನನೂ ಕೊಡ್ತೀವಿ, ಮತ್ತೆ ಸ್ಟೇಷನರಿಗೆ ಅಡಿಷನಲ್ಲು ಕೊಡ್ತೀವಿ. ಇನ್ ಕೇಸ್ 10,000 ಒಳಗ ನೀವೇನಾದ್ರೂ ಸ್ಟೇಷನರಿ ಖರೀದಿ ಮಾಡೋ ಪ್ರಮೇಯ ಬಂತು ಅಂತಂದ್ರ ಅದರದ್ದು ಸಪರೇಟ್ ಖರ್ಚು ನಿಮಗ ಕೊಡ್ತೀವಿ ಅನ್ನೋ ಮಾತು ಇದ ಸಿದ್ದರಾಮಯ್ಯನವರು ಹೇಳಿದ್ರು. ಇದೇ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು. ಹಂಗಾದ್ರ ಶಾಸಕರ ವೇತನ 40,000 ಇದ್ದಿದ್ದು 80,000 ಮಾಡೋದು ಎಷ್ಟು ಸರಿ? ಆಗ್ಲೇ ಹೇಳ್ದಂಗ ಕೈ ಎತ್ತುವ ಮುಖಾಂತರ ಒಪ್ಪಿಗೆ ಸೂಚಿಸಲಾಗಿದೆ. ಮುಂದುವರೆದು ಮುಖ್ಯಮಂತ್ರಿ ವೇತನ 75,000ದಿಂದ 1.5 ಲಕ್ಷ ರೂಪಾಯಿಗೆ ಏರಿಕೆ. ಯಾರು ಅಬ್ಜೆಕ್ಷನ್ ಮಾಡಿದ್ರು? ಯಾರು ತಡೆ ಹಿಡಿದ್ರು ಇದಕ್ಕ? ನೋ, ಯಾರು ತಡೆ ಹಿಡಿಯಂಗಿಲ್ಲ. ಸಚಿವರ ವೇತನ 60,000ದಿಂದ ಹಿಡಿದು 1,25,000, ಅಂದ್ರೆ 60,000 ಪ್ಲಸ್ 60,000, 1,20,000 ಪ್ಲಸ್ 5,000 ರೂಪಾಯಿ ಅಡಿಷನಲ್ ಲೆಕ್ಕ ಹಾಕೊಡ್ರಿ, ಡಬ್ ಟು ಡಬಲ್. ಶಾಸಕರ ವೇತನ ಆದ್ರೆ ಡಬಲ್ ಆಗ್ಲಿ, ಇದು ಒಂದು 10 ವರ್ಷದೊಳಗೆ 3 ಸಾರಿ ಡಬಲ್ ಆಗುತ್ತೋ 4 ಸಾರಿ ಡಬಲ್ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಆಶಾ ಕಾರ್ಯಕರ್ತೆಯರಿಗೆ 5,000 ಇದ್ದಿದ್ದು ಗೌರವಧನ 15,000 ಕೊಡಾಕ ಯೋಗ್ಯತೆ ಇಲ್ಲಲ್ಲ ಈ ಸರ್ಕಾರಕ್ಕ. ಮುಂದುವರೆದು ಸಭಾಧ್ಯಕ್ಷ ಅಥವಾ ಸಭಾಪತಿ 75,000 ಇದ್ದಿದ್ದು 1,25,000 ಆಗೈತಿ. ರಾಜ್ಯ ದರ್ಜೆ ಸಚಿವರು 50,000ದಿಂದ 75,000 ರೂಪಾಯಿ ಆಗೈತಿ. ಇದು ಇಷ್ಟ ಅಲ್ಲ, ಇದು ಇಲ್ಲಿಗೆ ಮುಗಿಯಂಗಿಲ್ಲ. CM ಸಚಿವರ ಆತಿಥ್ಯ, ಆತಿಥ್ಯ ಅಂದ್ರ ಈ ಟೀ, ಕಾಫಿ, ಬೂಸ್ಟ್, ಬೋರ್ಮಿಟಾ, ಹಾಲು ತರಿಸಿದೆ, ಬ್ರೆಡ್ ತರಿಸಿದೆ, ಬಿಸ್ಕೆಟ್ ತರಿಸಿದೆ, ಬನ್ ತರಿಸಿದೆ, ಜ್ಯೂಸ್ ತರಿಸಿದೆ, ಇವೆಲ್ಲ ಆತಿಥ್ಯಕ್ಕೆ 4.5 ಲಕ್ಷ ಇದ್ದಿದ್ದು 5 ಲಕ್ಷಕ್ಕೆ ಏರಿಕೆ ಮಾಡ್ಯಾರ. ಅದಾದ್ಮೇಲೆ ಸಚಿವರ ಮನೆ ಬಾಡಿಗೆ 1,20,000ದಿಂದ 2.5 ಲಕ್ಷ. ಎಲ್ಲಿರಿ ಕೇಳಿರಿ ನೀವು ಲಕ್ಷಾನುಗಟ್ಲೆ ಬಾಡಿಗೆದು ಒಂದು ತಿಂಗಳದಿದ್ದು. ಯಾವುದೇ ಸಚಿವ ಇದ್ರು 1 ಲಕ್ಷದಂತ ಮನಿಯೊಳಗೆ ಇರ್ತಾರ ನೀವು. 1,20,000ದಿಂದ 2,50,000ಕ್ಕೆ ಏರಿಕೆ ಮಾಡ್ಯಾರ. ಆಯ್ತು, ಸಾರ್ವಜನಿಕರು ಓಟ್ ಹಾಕ್ಯಾರ, ಓಟ್ ಹಾಕಿ ಸರ್ಕಾರ ನಮ್ಗ ಒಳ್ಳೆ ಆಡಳಿತ ಕೊಡುತ್ತಂತ ಹೇಳಿ ಕರ್ಕೊಂಬಂದು ಕುಂದಿರ್ಸ್ಯಾರಲ್ಲ, ಒಳ್ಳೆ ಅವ್ರಿಗೆ ಬಹುಮಾನ ಕೊಡಾಕತೈತಿ ರಾಜ್ಯ ಸರ್ಕಾರ. ಯಾಕಪ್ಪ ಅಂತಂದ್ರೆ ಅದ್ರೊಳಗೆ ಹೇಳ್ಬೋದು ಕರೆಂಟ್ ಬಿಲ್ಲು, ಆಮೇಲೆ ಟೆಲಿಫೋನ್ ಬಿಲ್ಲು, ಲ್ಯಾಂಡ್ಲೈನ್ ಬಿಲ್ಲು, ಆ ಬಿಲ್ಲು ಈ ಬಿಲ್ಲು, ಮೊಬೈಲ್ ಬಿಲ್ ಅಂತೇಳಿ. ಯಾವ್ದು ಬಿಲ್ ಅದ್ರೊಳಗೆ ಇರಂಗಿಲ್ಲ. ನಾಮ್ ಕೇವಲ ಒಂದು ಟೆಲಿಫೋನ್ ಬಿಲ್ಲು, ಅದು 300 350 ಮಿನಿಮಮ್ ಚಾರ್ಜ್ ಬಿಟ್ರಂದ್ರ ಮತ್ತೇನು ಇರಲ್ಲ ಅದ್ರೊಳಗೆ. ಯಾಕಂದ್ರ ಮೊದ್ಲಿನಂಗ ಲ್ಯಾಂಡ್ಲೈನ್ ಯೂಸ್ ಮಾಡ್ತೀನಿ ನಾನು, ಶಾಸಕರ ಸಲುವಾಗಿ ಸಚಿವರ ಸಲುವಾಗಿ ದುಡಿಯೋ ವರ್ಗಕ್ಕೆ ಅವರು ಫೋನ್ ಮಾಡಾಕ ಕೊಡಾಕ ಮೊದ್ಲಾಗಿನಂಗ ಲ್ಯಾಂಡ್ಲೈನ್ ಇಲ್ಲ, ಎಲ್ಲರಿಗೂ ಮೊಬೈಲ್ ಅದಾವ. ಇವನ್ ಗೊತ್ತಿರ್ಬೇಕು ನಿಮ್ಗೆ. ಒಂದ್ 800 900 1000 ರೂಪಾಯಿ ಹಾಕ್ಬಿಟ್ರಂದ್ರ 3 ತಿಂಗಳ ತನಕ ಫ್ರೀ ಐತಿ. ಆಯ್ತು, ಒಂದ್ 3,500 4,000 ರೂಪಾಯಿ ಹಾಕ್ಬಿಟ್ರ ಒಂದ್ ವರ್ಷ ಫ್ರೀ ಐತಿ. ಅದ್ರೊಳಗೆ ಎಲ್ಲ ಡಾಟಾ ಪಾಟ ಇನ್ಕ್ಲೂಡ್ ಆಗ್ಬಿಡ್ತೈತಿ. ಇವ್ರೇನ್ ಹೇಳ್ತಾರ, ತಿಂಗಳಿಗೆ 4 4 5 5 10 10 ಸಾವಿರ ರೂಪಾಯಿ ಟೆಲಿಫೋನ್ ಬಿಲ್ ತಗೋತಾರ ಇವ್ರು. ಮತ್ತೆ ರಾಜ್ಯ ದರ್ಜೆ ಸಚಿವರಿಗೆ 50,000ದಿಂದ 75,000 ಆಗೈತಂತ. ಎಲ್ಲೋ ಒಂದ್ ಕಡೆ ಅವ್ರಿಗೆ ಏನ್ ಅನ್ಸೈತೋ ಏನೋ, ಇದೊಂದ್ ಸ್ವಲ್ಪ ಕಡಿಮೆ ಮಾಡ್ಯಾರ ಅನ್ಸುತ್ತ, ಇದು ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಮಾಡಿದ್ರೆ ಒಳ್ಳೇದಿರ್ತೈತೆ ಅಂತ ಅನ್ಸಾಕತೈತಿ. ಸಚಿವರ ಮನೆ ಬಾಡಿಗೆಗೆ 1,20,000 ಇದ್ದಿದ್ದು 2 ಲಕ್ಷ ಮಾಡ್ಯಾರ. ಮಾಜಿ ಶಾಸಕರ ವೇತನ 50,000ದಿಂದ 75,000. ಮಾಜಿ ಶಾಸಕರ ವೇತನ 50,000ದಿಂದ 75,000ಕ್ಕ ಏರಿಕೆ ಆಗೈತಿ. ಒಂದ್ ಸಾರಿ ಒಬ್ಬ ವ್ಯಕ್ತಿ ಶಾಸಕನಾಗಿ ವಿಧಾನಸಭೆಯಿಂದ ಹೊರಗಡೆ ಬಂದ್ರೆ ಆತಗ 50,000 ಇರೋ ವೇತನ 75,000.
ಅದೇ ವ್ಯಕ್ತಿ ಒಂದು ಸಾರಿ ಸಚಿವನಾಗಿ ಅಧಿವೇಶನದಿಂದ ಹೊರಗೆ ಬಂದು, ಅಂದ್ರೆ ವಿಧಾನಸೌಧದಿಂದ ಹೊರಗೆ ಬಂದು ಹೊಳ್ಳಿ ಆತ ಗೆದ್ದು ಬರಲಿಲ್ಲ ಅಂದ್ರೂ ಮಾಜಿ ಶಾಸಕ ಮತ್ತು ಮಾಜಿ ಸಚಿವ ಅನ್ನಿಸ್ಕೊಂಡ್ಬಿಟ್ರಂದ್ರ ಲಕ್ಷಾಂತರ ಕೋಟ್ಯಾಂತರ ಅವ್ರಿಗೆ ಬರೇ ವೇತನನ ಬರ್ತೈತಿ. ಅದೇ ರೀತಿ ಒಂದ್ಸಾರಿ MP ಆಗಿ ಗೆದ್ದು ಆಮೇಲೆ ಹೊರಗೆ ಬಂದು ಮಾಜಿ ಆದ್ರಪ್ಪ ಅಂತಂದ್ರ ಅವ್ರಿಗೆ ಮತ್ತೆ ಸಿಗೋ ವೇತನ ಬೇರೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದ್ರ ಸಂಗಣ್ಣ ಕರಡಿಯವರು ಅದಾರಲ್ಲ, ಇವರು ಮಾಜಿ ಶಾಸಕರು, ಮಾಜಿ ಸಂಸದರು ಮತ್ತೆ ಮಾಜಿ ಸಚಿವರು. ಎಷ್ಟು ಥರದ್ದು ಮಾಜಿ ಇರ್ತಾವೋ ಅಷ್ಟು ಥರದ್ದನು ವೇತನ ಇವರಿಗೆ ಸಿಗ್ತಾವ. ಈ ವಿಚಾರನ ಇಟ್ಕೊಂಡು ಆಶಾ ಕಾರ್ಯಕರ್ತರಿಗೆ 15,000 ರೂಪಾಯಿ ಕೊಡಕ್ಕಾಗಲ್ಲ. ಕೊಡ್ರಿ 15,000 ರೂಪಾಯಿ ಅವ್ರಿಗೆ ಗೌರವ ಧನ. ಅವರು 10,000 ಗೌರವ ಧನ ಕೇಳ್ಯಾರ, ಬೇಡ, 15,000 ಗೌರವ ಧನ ಕೊಡ್ರಿ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಬ್ಯಾಕ್ಗ್ರೌಂಡ್ ವರ್ಕ್, ಬಾಟಮ್ ವರ್ಕು ಸಾಕಷ್ಟು ಐತಿ. ತೀರಾ ತಳಮಟ್ಟದ ಏನ್ ಕೆಲಸ ಅದಾವಲ್ಲ, ಎಲ್ಲಾ ಕೆಲಸ ಮಾಡೋರು ಆಶಾ ಕಾರ್ಯಕರ್ತೆಯರ. ಅವ್ರಿಗೆ ಹುರಿದುಂಬಿಸ್ಬೇಕಾಗತ್ತ. ಅವ್ರಿಗೆ ಒಳ್ಳೆ ಗೌರವ ಧನ ಕೊಟ್ಟು, ಹೆಂಗ ಗೌರವ ಧನ ಅನ್ನೋ ಒಂದು ವಾಕ್ಯ ಪದ ಬಳಕೆ ಆಗಾಕತ್ತೈತಲ್ಲ, ಅದೇ ರೀತಿ ಗೌರವದಿಂದ ಅವ್ರಿಗೆ ನಡೆಸ್ಕೋಬೇಕು ರಾಜ್ಯ ಸರ್ಕಾರ ಅನ್ನೋದು ಎಲ್ಲರ ಒಕ್ಕೊರಲಿನ ಒತ್ತಾಯ ಆಗೈತಿ. ಶಾಸಕರು ಸಚಿವರಿಗೆ ವೇತನ ಹೆಚ್ಚಾಗಿದ್ದನ್ನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರ. ಯಾವುದು ಹಿಂದೆ ಮುಂದೆ ಯೋಚನೆ ಮಾಡ್ಲಾರ್ದ ವಿಧಾನಸಭೆ ಒಳಗ ಅಧಿವೇಶನದೊಳಗ ಕುಂತು ಎಸ್ ಅಂತ ಕೈ ಎತ್ತತಾರ. ಆದ್ರೆ ನೀವು ತಳಮಟ್ಟದೊಳಗ ಕೆಲಸ ಮಾಡ್ಬೇಕು ಅನ್ನೋ ನಿಮ್ಗೇನಾದ್ರೂ ಆಸೆ, ಆಕಾಂಕ್ಷೆ, ಅಭಿಪ್ರಾಯ, ವಿಚಾರ ಇದ್ರೆ ಎಲ್ಲ ಶಾಸಕರು ಮತ್ತು ಸಚಿವರಿಗೆ ಹೇಳಾಕತ್ತೀನಿ ನಾನು, ನೀವು ಆಶಾ ಕಾರ್ಯಕರ್ತೆಯರಿಗೆ ಅವರು 10,000 ಗೌರವಧನ ಕೊಡ್ರಿ ಅನ್ನಕತ್ತಾರಲ್ಲ, ನೋ, 15,000 ಕೊಡ್ರಿ. ಇನ್ನೂ ಅವ್ರಿಗೆ ಹುರಿದುಂಬಿಸ್ದಂಗ ಆಗ್ತೈತಿ. ಸರ್ಕಾರ ಮಟ್ಟದೊಳಗೆ ಅಂದ್ರೆ ತಳಮಟ್ಟದೊಳಗೆ ಎಷ್ಟು ಥರದ ಕೆಲ್ಸಗಳು ಇರ್ತಾವ ಎಲ್ಲಾ ಕೆಲಸ ಅವ್ರು ಮಾಡಾಕ ಅವ್ರಿಗೆ ಒಂದು ಅನುವು ಆಗ್ತೈತಂತ ಹೇಳ್ತಾ ಇವತ್ತಿನ ಒಂದು ಸುದ್ದಿನ ಇಲ್ಲಿ ಮುಗ್ಸಾಕತ್ತೀನಿ. ಮತ್ತೆ ಇನ್ನೊಂದ್ಸರಿ ಬರ್ತೇನೆ, ಅಲ್ಲಿವರೆಗೂ.